ವಿಜಯಪುರ ಜಿಲ್ಲೆಯ ಆಲೂರು ತಾಂಡಾ ಸೇರಿದಂತೆ ವಿವಿಧೆಡೆ ನಿನ್ನೆ ಕೋಳಿ ಹಬ್ಬವನ್ನು ಬಂಜಾರ ಸಮುದಾಯದವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ಪ್ರತಿವರ್ಷ ಮಣ್ಣೆತ್ತಿನ ಅಮಾವಾಸ್ಯೆ ಬಳಿಕ ಬರುವ ಮಂಗಳವಾರದಂದು ಸಂಪ್ರದಾಯದಂತೆ ಈ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ವಿಶಿಷ್ಟ ವೇಷಭೂಷಣಗಳಿಂದ ಕಂಗೊಳಿಸಿದ ಮಹಿಳೆಯರು ಸಾಂಪ್ರದಾಯಿಕ ಹಾಡಿಗೆ ನೃತ್ಯಗೈದು ಸಂಭ್ರಮಿಸಿದರು. ದೂರದರ್ಶನದೊಂದಿಗೆ ತಾಂಡಾದ ಮುಖಂಡ ಬಲರಾಮ್ ಪವಾರ್, ಪ್ಲೇಗ್, ಸಿಡುಬು ಮತ್ತಿತರ ರೋಗ ರುಜಿನಗಳಿಂದ ರಕ್ಷಿಸಿಕೊಳ್ಳಲು ಕ್ಷುದ್ರ ದೇವತೆ ಸಂತೃಪ್ತಿಗಾಗಿ ಪುರಾತನ ಕಾಲದಿಂದ ಈ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
ಯಾವುದು ಬರಬಾರ್ದು ಮತ್ತು ಈ ರೈತರಿಗೆ ಮಳೆ ಬೆಳೆ ಅನುಕೂಲ ಆಗಲಿ ಅಂತ ಹೇಳಿ ಈ ಹಬ್ಬ ಮಾಡ್ತೀವಿ. ಮತ್ತು ಒಳ್ಳೇದು ಆಗತ್ತೆ, ಒಳ್ಳೇದು ಆಗಿದೆ ಪುರಾತನ ಕಾಲದಲ್ಲಿಯೂ ಮತ್ತು ಪ್ರತಿ ವರ್ಷ ಈ ವರ್ಷವೂ ಮಾಡ್ತಾ ಇದ್ದೀವಿ.
ಗ್ರಾಮಸ್ಥ ಸಂತೋಷ್ ಲಮಾಣಿ, ಉದ್ಯೋಗಕ್ಕಾಗಿ ಬೇರೆಡೆಗೆ ವಲಸೆ ಹೋದವರು ಕೂಡ ಇಂದು ಗ್ರಾಮಕ್ಕೆ ಬಂದು ಒಟ್ಟಾಗಿ ಹಬ್ಬ ಆಚರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಎಂದರು.
ಏನಾದರೂ ಇದು ಆದರೆ ಕಣ್ಣನ್ನು ಇಲ್ಲಿ ಈ ತಾಯಿಗೆ ಅರ್ಪಿಸಿದರೆ ಅವರಿಗೆ ಮರು ದರ್ ಕಣ್ಣು ಕಾಣುವಂಥದ್ದು ವ್ಯವಸ್ಥೆ ಇರುತ್ತೆ. ಮತ್ತು ಏನಾದರೂ ತೊಂದರೆ ಆದರೆ ನಾವು ಬೇಡಿದ್ದನ್ನು ಈ ವರ ಕೊಡುವಂಥ ತಾಯಿ, ಈ ತಾಯಿಗೆ ನಾವು ಕೆಲವೊಂದು ಒಳ್ಳೆಯದನ್ನು ಎಲ್ಲ ಬಯಸ್ತೀವಿ.
ತಾಂಡಾ ನಿವಾಸಿ ಬಸವರಾಜ ನಾಯಕ, ತಲತಲಾಂತರದಿಂದ ಬಂದಿರುವ ಆಚರಣೆಯನ್ನು ಇಂದಿನ ಜನರು ಮುಂದುವರಿಸಿಕೊಂಡು ಹೋಗುತ್ತಿದ್ದು, ಬಹುತೇಕ ಎಲ್ಲ ಲಂಬಾಣಿ ತಾಂಡಗಳಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ಬಂಜಾರ ದೇವಿ ಹಾಡ ಹಾಡಿ ನಮ್ಮ ಸಮಾಜದ ಇದರ ಪ್ರಕಾರ ನಾವೆಲ್ಲ ಡ್ಯಾನ್ಸ್ ಮಾಡ್ಕೊಂತ ಇಲ್ಲಿ ಎಲ್ಲ ಇದು ಮಾಡ್ತೀವಿ.
ಪ್ರತಿ ಇಡೀ ಆಲ್ ಇಂಡಿಯಾ.
ಪ್ರತಿಯೊಂದು ಆಲ್ ಇಂಡಿಯಾ ನಮ್ಮ ದೇಶಾದ್ಯಂತ ಈ ಹಬ್ಬನ ಎಲ್ಲರೂ ಆಚರಿಸ್ತಾರೆ.